ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ನೀವು ಯಾರನ್ನಾದರೂ ಅತಿಯಾದ ಬಾಂಧವ್ಯ ಹೊಂದಿದವರನ್ನು ಕಳೆದುಕೊಂಡಾಗ ನಿಮಗೆ ಅತೀವವಾದ ನೋವನ್ನು ಉಂಟು ಮಾಡಿದರೆ ಈ ವಿಡಿಯೋ ನೋಡಿ. ನಮಸ್ಕಾರ ಸ್ನೇಹಿತರೆ, Spice of life YouTube ಚಾನೆಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ ಫೋನ್ ಬಳಸಿ. ನಮ್ಮ ಜೀವನದಲ್ಲಿ ನಾವು ಎಲ್ಲವನ್ನೂ ಸಾಧಿಸಬಹುದು, ಆದರೆ ಯಾವುದನ್ನೂ ನಶಿಸದಂತೆ ಕಾಯಲಾಗುವುದಿಲ್ಲ. ಇದು ಜೀವನದ ನಿಯಮ. ಆದರೆ ಆ ನಿಯಮವನ್ನೇ ನಾವು ಮರೆತು ಬಿಟ್ಟೇವೆ. ಏಕೆಂದರೆ ನಾವು ಅಟ್ಯಾಚ್ಮೆಂಟ್ ಎಂಬ ಕಗ್ಗಂಟಿನಲ್ಲಿ ಸಿಕ್ಕಿಬೀಳ್ತೇವೆ. ಇದೇ ವಿಷಯವನ್ನು ಸಾವಿರಾರು ವರ್ಷಗಳ ಹಿಂದೆ ಶ್ರೀಕೃಷ್ಣನು ಗೀತೆಯಲ್ಲಿ ವಿವರಿಸಿದ್ದಾರೆ. ನೀನು ಕೆಲಸ ಮಾಡು, ಆದರೆ ಫಲದ ಆಸೆ ಇಟ್ಟುಕೊಳ್ಳಬೇಡ. ಆ ಫಲವೇ ನಿನ್ನ ಅಟ್ಯಾಚ್ಮೆಂಟ್ ಆಗಬಾರದು. ಅತಿಯಾದ ಆಸಕ್ತಿಯೇ ನಿನ್ನ ದುಃಖಕ್ಕೆ ಕಾರಣವಾಗಬಾರದು. ಅಟ್ಯಾಚ್ಮೆಂಟ್ ಎಂದರೇನು? ನಾವು ಒಂದು ವ್ಯಕ್ತಿಯ ಮೇಲಾಗಲಿ, ವಸ್ತುವಿನ ಮೇಲಾಗಲಿ, ಸನ್ನಿವೇಶದ ಮೇಲಾಗಲಿ, ಭಾವನೆಯ ಮೇಲಾಗಲಿ ಹೊಂದುವ ಅತೀವವಾದ ಆಸಕ್ತಿ. ಆದರೆ ಅದನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಬಂದರೆ ನಮ್ಮ ದೇಹವೇ ನಡುಗುವಂತಾಗುತ್ತದೆ. ಒಬ್ಬ ಮನುಷ್ಯ ತಾನು ಪ್ರೀತಿಸಿದ ವ್ಯಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದಾನೆ ಎಂದರೆ ಅದು ಅವನನ್ನು ನೋವಿನ ಸರಪಳಿಯಲ್ಲಿ ಸಿಕ್ಕಿಸುತ್ತದೆ. ಆದರೆ ಸತ್ಯವೆಂದರೆ ನೋವು ಪ್ರೀತಿಯಿಂದ ಬಂದಿದಲ್ಲ. ನೋವು ಬಂದಿದ್ದು ಅವನನ್ನು ನಾನು ಕಳೆದುಕೊಂಡೆ ಎಂಬ ಅಟ್ಯಾಚ್ಮೆಂಟ್ನಿಂದ. ಹೌದು, ಅವನು ನನ್ನವನು ಎನ್ನುವ ಆ ಬಂಧನದ ಭ್ರಮೆಯಿಂದ. ಬುದ್ಧನ ಮಾತು ನೆನಪಿಟ್ಟುಕೊಳ್ಳಿ, attachment is the root of suffering. ಇದು ಅವರು ಕೇವಲ ಬರೆದ ಒಂದು ವಾಕ್ಯವಲ್ಲ, ಇದು ಅವರು ಅನುಭವದಿಂದ ಹೇಳಿದ್ದಾರೆ. ರಾಜಮಹಲ, ಐಶ್ವರ್ಯ, ಪ್ರೀತಿ, ಕುಟುಂಬ ಹೀಗೆ ಎಲ್ಲವೂ ಅವರ ಪಾದಗಳ ಬಳಿ ಹಾಸಿಕೊಂಡಿತ್ತು. ಆದರೆ ಒಂದು ದಿನ ಅವರು ಎಲ್ಲವನ್ನೂ ಕಳೆದುಕೊಂಡಿದ್ದಾರೆ. ಆದರೆ ಬುದ್ಧನು ದುಃಖಪಡಲಿಲ್ಲ. ಏಕೆಂದರೆ ಆ ಸಂಪತ್ತು ಕೈಜಾರಿದ್ದಲ್ಲ, ಅವರು ಖುದ್ದಾಗಿ ಆ ಬಂಧನವನ್ನು ಬಿಟ್ಟರು. ಅವರು ಕಳೆದುಕೊಂಡದ್ದು ಭೌತಿಕತೆಯನ್ನು, ಆದರೆ ಗಳಿಸಿದದ್ದು ಆತ್ಮಶಾಂತಿ. ನೀವು ಯಾವುದೇ ಒಂದು ನಷ್ಟಕ್ಕೆ ತತ್ತರಿಸುತ್ತಿದ್ದರೆ, ನಿಮ್ಮ ಪ್ರೀತಿಪಾತ್ರರು ಇಲ್ಲದಿದ್ದಾಗ ಮನಸ್ಸು ಹೊಡೆಯುತ್ತಿದ್ದರೆ, ಒಂದು ಸರಿಯಾಗಿ ನಡೆಯುತ್ತಿಲ್ಲ ಅನ್ನಿಸುತ್ತಿದ್ರೆ, ಒಮ್ಮೆ ಕೇಳಿಕೊಳ್ಳಿ, ನಾನು ಅತಿಯಾದ ಅಟ್ಯಾಚ್ಮೆಂಟ್ ಮಾಡಿಕೊಂಡಿದ್ದೇನೆ ಎನ್ನುವುದೇ? ಈ ಪ್ರಶ್ನೆ ನಿಮ್ಮ ಆತ್ಮಸಾಕ್ಷಿಯ ನಿಜವಾದ ದಾರಿ ತೋರಿಸುತ್ತದೆ. ಇಲ್ಲಿಯ ಅರ್ಥವನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬೇಡಿ. ಅಟ್ಯಾಚ್ಮೆಂಟ್ ಕಟ್ ಮಾಡೋದು ಅಂದ್ರೆ ಪ್ರೀತಿಸಬೇಡಿ ಅನ್ನೋದಲ್ಲ. ಪ್ರೀತಿಸಿರಿ, ಆದರೆ ಹಿಡಿದುಕೊಳ್ಳಬೇಡಿ. ಇರುವ ಹೊತ್ತಿನಲ್ಲಿ ಜೊತೆಗಿರಿ, ಹೋಗುವಾಗ ಹಾರೈಸಿ ಬಿಡಿ. ಏಕೆಂದರೆ ಜೀವನದಲ್ಲಿ ಎಲ್ಲವೂ ತಾತ್ಕಾಲಿಕ. ಇನ್ನು ಮುಂದೇನು? ಬದುಕು.